ನಾನೇನು ಮಾಡಬೇಡ, ಸುಮ್ಮನೆ ನನ್ನ ಜೊತೆಲಿರು ಅಂತ ಕೇಳಿದ್ರು. ಸೊ ಕ್ಯಾಶುವಲಾಗಿ ಜೊತೇಲಿ ಹೋದೆ. ಪ್ರತಾಪ್ ಪಿಕ್ಚರ್ ಪೂಜೆ. ಸೊ ಹೋದಾಗ ಜೊತೇಲಿ ಹೋದಾಗ ಒಂದು ಮೂರು ನಾಲ್ಕು ದಿನ ಆದಮೇಲೆ ಚಂದ್ರು ನನಗೆ ಮೇಕಪ್ ಮ್ಯಾನ್ ಆಗಿಬಿಡಿ ನೀವು. ನಾನು ಆಲ್ರೆಡಿ ಅಮ್ಮಂಗೆ ಹಾಕಿದ್ದೆ, ಹಾಕಿದ್ವಿ.
ಮೇಕಪ್
ನಂಜುಂಡಿ ಕಲ್ಯಾಣ, ಗಜಪತಿ ಗರ್ವಭಂಗ, ಮೃತ್ಯುಂಜಯ ಎಲ್ಲ ಹಾಕಿದ್ವಿ. ನೀವೇ ನನ್ನ ಪರ್ಸ್ನಲ್ ಮೇಕಪ್ ಮ್ಯಾನ್ ಹಾಕ್ಬಿಡಿ. ಇಲ್ಲಮ್ಮ, ರಾಘಣ್ಣಂದು ಏಪ್ರಿಲ್ ಸೆಕೆಂಡ್ ಪಿಕ್ಚರ್ ಪೂಜೆ, ಅನುಕೂಲಕ್ಕೊಬ್ಬ ಗಂಡ. ಒಂದಿನ ರಾತ್ರಿ ಫೋನ್ ಮಾಡಿದ್ರು, ಚಂದ್ರು ಒಂದು ಹನ್ನೊಂದು ಗಂಟೆ ಇರಬೇಕು, ನನಗೆ ತಿರ್ಗಾ ನೀನು ನನ್ನ ಜೊತೆ ಕೆಲಸ ಮಾಡಬೇಕು, ನೀನು ಬರಲೇಬೇಕು. ಇಲ್ಲ ಬರಲ್ಲ, ನಾನು ಬರಲ್ಲ. ನಾನು ಅಷ್ಟೊತ್ತು ಓನರ್ ಆಗಿ ಹೋಟ್ಲು ಮಾಡಿಬಿಟ್ಟಿದ್ದೆ. ಸೊ ಆ ಗ್ಯಾಪಲ್ಲಿ ಏನಾಯಿತು ಅಂದರೆ, ನಮ್ಮ ಮೇಡಮ್ ಅವ್ರಿಗೆ ಇದ್ದಕ್ಕಿದ್ದಂಗೆ ಪಿಕ್ಚರ್ ಇಲ್ದಂಗೆ ಆಯಿತು. ಸ್ವಲ್ಪ ದಪ್ಪ ಬೇರೆ ಆಗಿಬಿಟ್ರು. ಆವಾಗ ಜಿಂದಲ್ ಅಡ್ಮಿಟ್ ಆದರು, ಒಂದು ಟ್ವೆಂಟಿ ಒನ್ ಡೇಸ್ ಏನೋ ಅಡ್ಮಿಟ್ ಆಗಿದ್ರು ಆಗ. ಅಲ್ಲ, ಅವಾಗ ಪಿಕ್ಚರ್ಗೆ ಒಂದು ಪೇಮೆಂಟ್ ಮೂರು ಸಾವಿರ, ಐದು ಸಾವಿರ, ಏಳು ಸಾವಿರ, ಹತ್ತು ಸಾವಿರ. ಮೇಡಮ್ ನನ್ನೊಬ್ಬನ ಮಾತೇ ಕೇಳ್ತಾ ಇದ್ದೆ, ನಾನೊಬ್ಬನೇ ಬೆಡ್ರೂಮ್ಗೆ ಹೋಗ್ತಿದ್ದೆ. ಮೇಡಮ್ ಅದು ಎಬ್ಬಿಸ್ತಿದ್ದಿದ್ದು ನಾನೇ. ನಮ್ಗೆ ಅಷ್ಟು ಅವ್ರ ಮೇಲೆ ನಂದು ಅವ್ರದ್ದು ಬಾ ತುಂಬ ಬಾಂಧವ್ಯ ಇತ್ತು. ಮೃತ್ಯುಂಜಯ ಟೈಮಲ್ಲಿ ಮಾಲಾಶ್ರೀ ಅವರು ನಂಜುಂಡಿ ಕಲ್ಯಾಣ ಬಂದಾಗಲೂ ನಾನಿದ್ದೆ. ಆಮೇಲೆ ಏನು ಮಾಡಿದ್ರು, ಅಪ್ಪಾಜಿ ರಾಘಣ್ಣ ಹೊಸ ಪಿಕ್ಚರ್ ಮಾಡ್ತಾಯಿದ್ದಾರೆ, ಅವ್ರ ಜೊತೆ ನೀನು ಪರ್ಸ್ನಲ್ ಆಗಿಬಿಡು ಅಂತ ರಾಘಣ್ಣನ ಜೊತೆ ಬಿಟ್ಟರು. ಪ್ರೊಡಕ್ಷನ್ ಕೆಲ್ಸಕ್ಕೆ ಹೋದ್ವಿ, ಪಾತ್ರೆ ತೊಳೆದ್ವಿ. ಆಮೇಲಿಂದ ಕಾಸ್ಟ್ಯೂಮರಾಗಿ ಕೆಲಸ ಮಾಡಿದೆ. ಸೊ ಹಂಗೆ ಕಾಸ್ಟ್ಯೂಮರಾಗಿ ಕೆಲಸ ಮಾಡ್ತೀವಿ. ವೀರರಾಜು ಅಂತ ಒಬ್ಬ ನಮ್ಮ ಗುರುಗಳಿದ್ದರು. ಆಮೇಲೆ ಕಾಜಾ ಗುಂಡಿ ಹೊಲಿಯೋದು. ಮಾಲಾಶ್ರೀ ಅವ್ರು ಒಬ್ಬರದೇ ಎಪ್ಪತ್ತೊಂಬತ್ತು ಚಿತ್ರ ನಾನು ಮೇಕಪ್ ಮ್ಯಾನಾಗಿ ಕೆಲಸ ಮಾಡಿದೆ.
ಓಕೆ, ಮತ್ತೆ ನಾವು ಕೇಳಿದೀವಿ ಒಂದಿನದಲ್ಲಿ ಮೂರ್ನಾಲ್ಕು ಸಿನಿಮಾ ಶೂಟಿಂಗ್ ಇರ್ತಾ ಇತ್ತಂತ.
ತೆಲುಗು ಏ ಒಂದಿನಕ್ಕೆ ನಾಲ್ಕು ಪಿಕ್ಚರ್ ಶೂಟ್ ಮಾಡಿದ್ವಿ ಮೇಡಮ್. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಂದು, ಹನ್ನೆರಡುವರೆಯಿಂದ ಮೂರು ಗಂಟೆವರೆಗೂ ಒಂದು, ನಾಲ್ಕೂವರೆಯಿಂದ ಏಳು ಗಂಟೆವರೆಗೂ ಒಂದು, ಏಳರಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಶೂಟ್ ಮಾಡಿದ್ವಿ.
ಹ್ಮ್ ಹ್ಮ್
ಸೊ ನಾನೊಂಥರ ರಾಜನ ಥರ ಇದ್ದೆ ಅಲ್ಲಿ. ನನಗಂತೂ ತುಂಬ ಗೌರವ ಇತ್ತು, ತುಂಬ ಪ್ರೀತಿ ಇತ್ತು, ನನ್ನ ಮೇಲೆ ಬೆಲೆ ಭಾಳ ಬೆಲೆ ಇತ್ತು. ಅದರಿಂದ ಏನೇ ಆದರೂ ಒಂದು ಪರ್ಚೇಸ್ ಮಾಡಬೇಕಾಗಲಿ, ಒಂದು ಏನೇ ಮಾಡಬೇಕು, Chandru Chandru Chandru, one more one more ಅಂತ ಇರಬೇಕು. ಬರ್ತಾಯಿರಿ, ನಿಮ್ಮ ಪ್ರೀತಿ ತರ್ತಾಯಿರಿ. ನಾನು ಎಂಬತ್ನಾಲ್ಕು ಎಜುಕೇಷನ್ ಕಂಪ್ಲೀಟ್ ಮಾಡಿದೆ. ಎಮ್ ಎ ಎಜುಕೇಷನ್ ಕಂಪ್ಲೀಟ್ ಮಾಡಿದೆ, ಡಿಗ್ರಿ ಕಂಪ್ಲೀಟ್ ಮಾಡಲಿಲ್ಲ, ಏನಿಲ್ಲ. ನೈನ್ತ್ ಕಂಪ್ಲೀಟ್ ಮಾಡಿದೆ ಮಾಡಿದೆ ಹಂಗೆ ಇದ್ದೆ. ಸೊ ಕಾರಣಾಂತರಗಳಲ್ಲಿ ನನಗೊಂದು ಚೂರು ಬೇಜಾರಾಯಿತು. ಯಾಕೆಂದರೆ ಓದಿಸ್ಬಿಟ್ಟು ನಾವು ಓದಲಿಲ್ವಲ್ಲ ಅನ್ನೋ ಒಂದು ಜಿಗುಪ್ಸೆ ತುಂಬ ಆಯಿತು. ನಾವು ಎಲ್ಲ ಬಿಸ್ನೆಸ್ನವರೇ ಆ್ಯಕ್ಚುಲಿ. ನಮ್ಮ ತಂದೆಯವರು ಬಿಸ್ನೆಸ್ಸು, ನಮ್ಮ ಅಣ್ಣ ಬಿಸ್ನೆಸ್ಸು, ನಮ್ಮ ತಾಯಿಯವರು ಅಷ್ಟೇ. ಸೊ ಹಂಗಿದ್ದಾಗ ನಾನು ಏನೋ ಒಂದು ಸಾಧನೆ ಮಾಡೋಣ ಅಂತೇಳಿ ಗ್ಯಾಪ್ಗಳಲ್ಲಿ ಕೆಲ್ಸಕ್ಕೆ ಹೋದೆ. ಫಸ್ಟು ಒಂದು ಟಿ ವಿ ಮೆಕ್ಯಾನಿಕಾಗಿ ಕೆಲ್ಸಕ್ಕೆ ಹೋದೆ. ಅವಾಗೆಲ್ಲ ಅವಾಗ ತಾನೇ ಹೊಸ್ದಾಗಿ ಬಂದಿತ್ತು ಟಿ ವಿಗಳು.
ಟಿ ವಿ ರಿಪೇರಿ.
ಟಿ ವಿ ರಿಪೇರಿ ಅನ್ನೋಕ್ಕಿಂತ ಆ್ಯಂಟೆನಾ ಹೊಡೆಯೋದೇ ರಿಪೇರಿ, ಅಲ್ಲೇನೇನು ಕಲ್ಸ್ಕೊಡೋದೇನು ಇರಲಿಲ್ಲ. ಸೊ ಆ ಥರ ಎಲ್ಲ ಹೋದೆ, ಹಂಗೆ ಮಾಡ್ತಿದ್ದು. ಒಂದಿನ ಟಿ ವಿ ಬಿದ್ದೋಯ್ತು, ಅದಕ್ಕೊಂದು ದೊಡ್ಡ ಗಲಾಟೆ ಆಯಿತು. ಸೊ ತಪ್ಪು ಮಾಡಿಬಿಟ್ವಲ್ಲ, ಸೈಕಲ್ ತಳ್ಕೊಂಡು ಹೋಗ್ತಾಯಿದ್ವಿ, ಕೈ ಸ್ಲಿಪ್ ಆಯಿತು, ಏನೋ ಜಾರಿ ಬಿತ್ತು. ಬೆಲೆನೂ ಹಂಗೆ ಇತ್ತಲ್ಲ ಅವಾಗ, ಹೊಸ್ದಾಗಿ ಬಂದಿತ್ತು ಅಂತ.
ಹಂಗೆ ನಡ್ಕೊಂಡು ಹೋಗ್ತಿದ್ದೆ. ಹಿಂಗೆ ಬೇಜಾರಾಯಿತು. ಇನ್ನೊಂದು ಏನು ಮಾಡಿದ್ವಿ, ಹಂಗೆ ಕೆಲ್ಸಗಳು ಹುಡುಕಿದ್ವಿ ಅಲ್ಲಿ ಇಲ್ಲಿ. ಸೊ ತುಂಬ ಸುತ್ತದೆ. ಎಂಬತ್ತಾರವರೆಗೂ ಎರಡು ವರ್ಷ ಭಾಳ ಸ್ಟ್ರಗಲ್ ಮಾಡಿದೆ. ನ ಆವಾಗೊಂದು ಹದಿನ ಈ ಹದಿನಾರು ಹದಿನೇಳು.
ಏಜು ಅಂದಾಜು ಹದಿನಾರು ಹದಿನೇಳು.
ನಮ್ಮ ತಂದೆ ತಾಯಿದು ಹದಿನೈದನೇ ವರ್ಷದಿಂದ ಇವತ್ತಿನವರೆಗೂ ನಾನು ಒಂದು ರೂಪಾಯಿ ದುಡ್ಡು ತೊಗೊಂಡಿಲ್ಲ. ನಾನೊಂದು ಬಟ್ಟೆಗೂ ಕೂಡ ತೊಗೊಂಡಿಲ್ಲ. ಬೇಡಪ್ಪ, ನಾನು ದುಡಿತೀನಿ, ನಾನೇ ತಿಂತೀನಿ, ಆ ಥರ ಚಾಲೆಂಜ್ ಮೇಲೆ ಬದುಕಿದೆ. ಸೊ ನನಗೂ ಯಾರೋ ಒಬ್ರು ಅಂದರು, ಏ ನೀನು ಜೀವನದಲ್ಲಿ ಎಲ್ಲಿ ಉದ್ಧಾರ ಆಗ್ತೀಯ, ಏ ಪೊರ್ಕಿ ನೀನು, ಆ ಒಂದೆಲ್ಲ ಮೈಂಡ್ಸೆಟ್ ತುಂಬ ಆಗಿತ್ತು. ಬದುಕಲೇಬೇಕು, ಚಾಲೆಂಜಾಗಿ ಕಳ್ತನ ಮಾಡಬಾರ್ದು, ಮೋಸ ಮಾಡಬಾರ್ದು, ಒಳ್ಳೆ ರೀತಿಲಿ ಹೆಂಗಾನ ಬದುಕೋಣ ಅಂತ ಹೇಳಿ ಒಂದು ದಾರಿ ಹುಡುಕಿ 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 ನಮ್ಮ ಮನೆ ಬಾ ಮಾಡಿ ಮೇಲೆ ಒಬ್ಬ ಒಂದು ಹುಡುಗ, ಪ್ರೊಡಕ್ಷನ್ ಹುಡುಗ ಶಿವು ಅಂತ ಒಬ್ಬರಿದ್ರು ಬಾಡಿಗೆಗೆ. ಅವ್ರು ಸಿನಿಮಾ ಅಲ್ವಾ, ನಾವು ಒಂದ್ಸಲ ಆಸೆ ಹತ್ತಿತ್ತು. ಇಲ್ಲೇ ಪ್ಯಾಲೇಸಲ್ಲಿ ಶೂಟಿಂಗ್ ಆಗ್ತಿದ್ದ, ಹೋಗ್ತಾಯಿದ್ವಿ, ಕೇಳ್ತಾಯಿದ್ವಿ. ಹಿಂಗೆ ಹಿಂಗೆ ಆಗಲಿಲ್ಲ ಕೆಲಸ, ಹಂಗೆ ಹಿಂಗೆ ಏನೋ ಒಂದು ಮಾಡಿ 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 ಪ್ರೊಡಕ್ಷನ್ ಕೆಲ್ಸಕ್ಕೆ ಹೋದ್ವಿ, ಪಾತ್ರೆ ತೊಳೆದ್ವಿ. ಆಮೇಲಿಂದ ಕಾಸ್ಟ್ಯೂಮರಾಗಿ ಕೆಲಸ ಮಾಡಿದೆ. ಸೊ ಹಂಗೆ ಕಾಸ್ಟ್ಯೂಮರಾಗಿ ಕೆಲಸ ಮಾಡ್ತೀವಿ. ವೀರರಾಜು ಅಂತ ಒಬ್ಬ ನಮ್ಮ ಗುರುಗಳಿದ್ದರು. ಆಮೇಲೆ ಕಾಜಾ ಗುಂಡಿ ಹೊಲಿಯೋದು, ಶೂಟ್ ಹೊಲಿಯೋದು, ಅವಾಗ ಅವ್ರಿಗೆ ಹೆಲ್ಪ್ ಮಾಡೋದು, ಐರನ್ ಮಾಡೋದು, ಇದೇ ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡಿದ್ವಿ. ಅವರೇ ಒಂದಿನ, ರೇ ನೀ ನಿನಗೆ ಈ ಕೆಲಸ ಸೆಟ್ ಆಗಲ್ಲ, ನೀನಿರೋ ಮನೆ ಬ್ಯಾಕ್ಗ್ರೌಂಡೇ ಬೇರೆ, ನೀನು ಮಾಡ್ತಾಯಿರೋ ರೀತಿಯೇ ಬೇರೆ, ಹಂಗೆ ಹಿಂಗೆ. ನನ್ನ ಮನೇನ ಸೈಡಿಗೆ ತೆಗೆದಾಕಿ, ನನ್ನ ಮನೆ ಲೆಕ್ಕ ಇಲ್ಲ, ನಾನು ದುಡಿಯೋಕೆ ಬಂದಿರೋನು, ನೀವೇನು ಕೆಲಸ ಕೊಟ್ಟರು ಪಾತ್ರೆ ತೊಳೆ. ಅವ್ರೇನು ಮಾಡಿದ್ರು, ಒಂದಿನ ನೋಡಿ ನಮ್ಮ ಮಾಮಯಿಂದ ಒಂದು ಯಾವುದೋ ಒಂದು ಪಿಕ್ಚರ್ ಬಂದಿದೆ, ತೆಲುಗು ಚಿರಂಜೀವಿ ಪಿಕ್ಚರು, ಬೆಂಗಳೂರಲ್ಲಿ ಶೂಟಿಂಗ್ ನಡೀತಾ ಇತ್ತು. ಪ್ರೊಡಕ್ಷನ್ ಬಾಯ್ ಕ್ಲೀನಿಂಗ್ ಕೆಲಸ. ಸೊ ಪಾತ್ರೆಗಳೆಲ್ಲ ತೊಳೆದೆ. ನಮ್ಮ ತಾಯಿಗೆ ಹೇಳಿದೆ, ಅಮ್ಮ ಈ ಥರ ಹೋಗಿದ್ದೆ, ಈ ಥರ ಕೆಲಸ ಮಾಡಿ. ಏ ಮಾಡೋ ಕಳ್ತನ ಅವನು, ನೀನು ಬದುಕಬೇಕು ಅಂತ ತಾನೇ ಮಾಡ್ತಾಯಿದ್ದೆ, ಮಾಡೋಗು, ಏನಾನ ಮಾಡು, ಕಳ್ತನ ಮಾಡಬೇಡ, ಮೋಸ ಮಾಡಬೇಡ. ನಮಗೆ ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿದ್ದು ಪರಿಪಾಠ ಅದು. ಏನೇ ಮಾಡು, ಒಳ್ಳೇದು ಮಾಡು, ನೀನು ಕಷ್ಟಪಡ್ತೀಯ, ದುಡಿತೀಯ, ಏನಾದರೂ ಆಗಲಿ ಪರವಾಗಿಲ್ಲ, ಕಸ ಗುಡಿಸಿದ್ರು ಮರ್ಯಾದೆ ಹೋಗಲ್ಲ, ಅದೊಂದಿದ್ದರೆ ಮರ್ಯಾದೆ ಹೋಗ್ಬಿಡುತ್ತೆ, ಅದೆಲ್ಲ ಮಾಡಬೇಡ, ಹಂಗೆ ಹಿಂಗೆ ಅಂತೆಲ್ಲ ಹೇಳೋದು. ಸೊ ಇದು ಪಾತ್ರೆ ತೊಳೆದೆ, ಇದು ತೊಳೆದೆ, ಕಾಸ್ಟ್ಯೂಮರ ಕೆಲಸ ಮಾಡ್ತಿದ್ದೆ. ಒಂದು ದಿನ ನನಗೆ ಮೇಕಪ್ಪಾಗಿ ಮೇಕಪ್ ಅಸಿಸ್ಟೆಂಟಾಗಿ ನಮ್ಮ ಕಂಪ್ನೀಲಿ ತಿರ್ಗಿ ಕೆಲಸಕ್ಕೆ ಸೇರಿಸ್ಕೊಂಡ್ರು. ಅವ್ರು ಬೇಡ ಅಂದ್ರಲ್ಲ ಅಂತೇಳಿ. ಹಿಂಗೆ ಒಂದು ದಿನ ಶ್ರುತಿ ಸೇರಿದಾಗ ಶೂಟಿಂಗ್ ತೆಗಿತು ಪ್ಯಾಲೇಸಲ್ಲಿ, ಮಳೆ ರೈನಿಂಗ್ ರೈನಿಂಗ್ ಶೂಟಿಂಗು. ನಾನೇನು ಮಾಡಿದೆ, ಒಂದು ಲೈ ಟವಲ್ನ ಚೆನ್ನಾಗಿ ಅಸ್ತ ಮಳೆ ಬಿದ್ದಾಗ ಅವ್ರು ಫುಲ್ ವೆಟ್ಟಾಗಿಬಿಡ್ತಾರೆ, ಬಂದಿದ್ದನ್ನ ಬೆಚ್ಚಗೆ ಹಾಕ್ಬೇಕಲ್ವ ಅಂದ್ಬಿಟ್ಟು ನಾನು ಮಾಡೋದು, ಲೈಟ್ ಲೈಟ್ ಮೇಲೆ ಹೋಗಿ ಹಬ್ಬ ಟವಲ್ ಹಾಕೋದು. ಶೂಟಿಂಗ್ ಅವ್ರು ಶಾರ್ಟ್ ಮುಗಿದ್ಮೇಲೆ ಬಂದಿದ್ದ ತಕ್ಷಣ ಇಮಿಡಿಯೇಟಾಗಿ ಅವ್ರಿಗೆ ಟವಲ್ ಹಾಕೋದು. ಆ ಥರ ಎಲ್ಲ ಮಾಡಿದಾಗ ನನ್ನ ಮೇಲೆ ಭಾಳ ಖುಷಿ ಆಯಿತು, ಒಳ್ಳೆ ಹುಡುಗ, ಒಳ್ಳೆ ಟ್ಯಾಲೆಂಟ್ ಇದೆ, ಇವ್ನು ಇಟ್ಕೊಳ್ಳಿ ಕೆಲಸಕ್ಕೆ ಅಂತೇಳಿ ಹಾಗೆ ಕಂಪ್ನೀಲಿ ಕೆಲಸ ಮಾಡ್ಕೊಂಡು ಕೆಲಸ ಮಾಡಿಕೊಂಡು ಯಜಮಾನ್ರ ಹತ್ರ ಒಂದು ಒಳ್ಳೆಯ ಹೆಸರು ಸಂಪಾದನೆ ಮಾಡಿ.
ರಾಜ್ಕುಮಾರ್ ಅಣ್ಣವ್ರ
ಹೌದು, ನಾವು ಯಜಮಾನ್ರು ಅಂದರೆ ಅವರೇ, ಆ ಅವ್ರ ಹತ್ರ ಕೆಲಸ ಮಾಡಿಕೊಂಡು ಅವ್ರ ಹತ್ರ ಹೆಸರು ಮಾಡಿಕೊಂಡು ಹಂಗೆ ಕೆಲಸ ಮಾಡ್ತಿದ್ದೆ. ಹಂಗೆ ಶಿವಣ್ಣವ್ರ ಪಿಕ್ಚರ್ ಮಾಡ್ತಿದ್ದೆ, ಅಪ್ಪು ಅವ್ರ ಪಿಕ್ಚರ್ ಮಾಡ್ತಿದ್ದೆ.
ಅಪ್ಪು ಶಿವಣ್ಣವ್ರ ಪಿಕ್ಚರ್ ಯಾವ್ದೆಲ್ಲ?
ಶಿವಣ್ಣರೆಲ್ಲ ನಮ್ಮ ಸಂಯುಕ್ತ, ಶಿವಮೆಚ್ಚಿದ ಕಣ್ಣಪ್ಪ, ಮನಮೆಚ್ಚಿದ ಹುಡುಗಿ.
ಇದೆ ಸೆಟ್ ಬಾಯ್ ಆಗಿ ಎಲ್ಲ ಓ, ಮೇಕಪ್ ಅಸಿಸ್ಟೆಂಟ್ ಆಗಿನಾ?
ಇಲ್ಲ, ಮೇಕಪ್ ಅಸಿಸ್ಟೆಂಟು. ಆವಾಗ ಮೇಕಪ್ ಅಸಿಸ್ಟೆಂಟ್ ನಾನು. ಸೊ ಹಂಗೆ ಹಂಗೆ ಮಾಡ್ಕೊಂಡು ಹೋಗ್ತಾ ಬರ್ತಾ ಇದ್ದೆ. ಮೃತ್ಯುಂಜಯ ಎಲ್ಲ ಮಾಡಿದ್ವಿ. ಮೃತ್ಯುಂಜಯ ಟೈಮಲ್ಲಿ ಮಾಲಾಶ್ರೀ ಅವರು ನಂಜುಂಡಿ ಕಲ್ಯಾಣ ಬಂದಾಗಲೂ ನಾನಿದ್ದೆ. ಆಮೇಲೆ ಏನು ಮಾಡಿದ್ರು, ಅಪ್ಪಾಜಿ ರಾಘಣ್ಣ ಹೊಸ ಪಿಕ್ಚರ್ ಮಾಡ್ತಾಯಿದ್ದಾರೆ, ಅವ್ರ ಜೊತೆ ನೀನು ಪರ್ಸ್ನಲ್ ಆಗಿಬಿಡು ಅಂತ ರಾಘಣ್ಣನ ಜೊತೆ ಬಿಟ್ಟರು. ಅವ್ರ ಜೊತೆ ಮೂರು ಪಿಕ್ಚರ್ ಕೆಲಸ ಮಾಡಿದೆ. ಚಿರಂಜೀವಿ ಸುಧಾಕರು, ನಂಜುಂಡಿ ಕಲ್ಯಾಣ, ಗಜಪತಿ ಗರ್ವಭಂಗ ಮಾಡಿದ್ವಿ. ಮಾಡ್ತಿದ್ದಾಗ ನಮ್ಮ ಮಾಲಾಶ್ರೀ ಅವ್ರು ಏನು ಮಾಡಿದ್ರು, ಚಂದ್ರವರೇ ಒಂದು
ಅಂದರೆ ಅಲ್ಲೂ ಮೇಕಪ್ ಅಸಿಸ್ಟೆಂಟಾ ಅಥವಾ ಮೇಕಪ್ ಮ್ಯಾನ್ ಆಗ?
Makeup assistant, ನಾನು ಮೇಕಪ್ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ದೆ.
okay,
ಸೊ ಹಂಗೆ ಮಾಡಿದೆ. ಅವಾಗ ನಮಗೆ ಕಂಟಿನ್ಯೂಸ್ ಆಗಿ ಮೂರು ಜನದ್ದು ಶೂಟಿಂಗ್ ಇರ್ತಾಯಿತ್ತು. ಅದಾದಮೇಲೆ ರವಿಚಂದ್ರನ್ ಅವ್ರ ಪಿಕ್ಚರ್ ಸುಮಾರು ನಮ್ಗೆ ಶೂಟಿಂಗ್ ಇಲ್ದಿದ್ದಾಗ ರವಿಚಂದ್ರನ್ ಅವ್ರ ಪಿಕ್ಚರ್ ಮಾಡಿದೆ. ಆಮೇಲೆ ಶಂಕರ್ನಾಗ್ ಅವ್ರ ಸಾಂಗ್ಲಿಯಾನ, ಸಾಂಗ್ಲಿಯ ಟೂ ಎಲ್ಲ ಮಾಡಿದೆ. ಸೊ ಇದೆಲ್ಲ ಮಾಡ್ಕೊಂಡು ಹಂಗೆ ಹೊರಗಡೆ ಪಿಕ್ಚರ್ ಮಾಡ್ತಿದ್ವಿ, ಹಿಂಗೂ ಕಾಂಟ್ಯಾಕ್ಟ್ ಇತ್ತು, ಹಂಗೆ ಹೋಗ್ತಾ ಹೋಗ್ತಾ ಇತ್ತು. ಮೃತ್ಯುಂಜಯ ಶೂಟಿಂಗ್ ನಡೀತಾ ಇತ್ತು. ನಮ್ಮ ಮೇಡಮ್ ಅವ್ರಿಗೆ, ಮಾಲಾಶ್ರೀ ಅವ್ರಿಗೆ ಅವ್ರ ಅಸಿಸ್ಟೆಂಟ್ ಒಂದು ನೂರಿ ಅಂತ ಒಂದು ಹುಡುಗಿ ಇತ್ತು, ಮುಸ್ಲಿಂ ಹುಡುಗಿ. ಆ ಹುಡುಗಿ ಅವಾಗ ರಂಜಾನ್, ಅದು ಆ ರಂಜಾನ್ ಟೈಮಲ್ಲಿ ಊರಿಗೆ ಹೋಗ್ತಾರೆ, ಚಂದ್ರು ನನ್ನ ಜೊತೆ ನೀನು ಒಬ್ಬರಿರು, ನಾನು ಏನು ಮಾಡಬೇಡ, ಸುಮ್ಮನೆ ನನ್ನ ಜೊತೆಲಿರು ಅಂತ ಕೇಳಿದ್ರು. ಸೊ ಕ್ಯಾಶುವಲಾಗಿ ಜೊತೇಲಿ ಹೋದೆ. ಪ್ರತಾಪ್ ಪಿಕ್ಚರ್ ಪೂಜೆ. ಸೊ ಹೋದಾಗ ಜೊತೇಲಿ ಹೋದಾಗ ಒಂದು ಮೂರು ನಾಲ್ಕು ದಿನ ಆದಮೇಲೆ, ಚಂದ್ರು ನನಗೆ ಮೇಕಪ್ ಮ್ಯಾನ್ ಆಗಿಬಿಡಿ ನೀವು. ನಾನು ಆಲ್ರೆಡಿ ಎಮ್ಮಂಗೆ ಹಾಕಿದ್ದೆ, ಹಾಕಿದ್ವಿ ನಂಜುಂಡಿ ಕಲ್ಯಾಣ, ಗಜಪತಿ ಗರ್ವಭಂಗ, ಮೃತ್ಯುಂಜಯ ಎಲ್ಲ ಹಾಕಿದ್ವಿ.
ಮೇಕಪ್
ನೀವೇ ನನ್ನ ಪರ್ಸ್ನಲ್ ಮೇಕಪ್ ಮ್ಯಾನ್ ಹಾಕ್ಬಿಡಿ. ಇಲ್ಲಮ್ಮ, ರಾಘಣ್ಣಂದು ಏಪ್ರಿಲ್ ಸೆಕೆಂಡ್ ಪಿಕ್ಚರ್ ಪೂಜೆ, ಅನುಕೂಲಕ್ಕೊಬ್ಬ ಗಂಡ, ಸರ್ ನಾನು ಅಲ್ಲಿ ಕರೀತಾರೆ ಹೋಗಬೇಕು. ಏ ನಾನು ಕೇಳ್ತೀನಿ ಬಿಡಿ ನಿಮ್ಗೆ ಯಾಕೆ, ಏಪ್ರಿಲ್ ಆರ್ ಮೇ ಅನಿಸುತ್ತೆ. ನಾನು ಮಾರ್ಚ್ ಶೂಟಿಂಗ್ ಹೋದೆ, ಮೇಲೆ ಕೇಳಿದ್ರು, ಏ ಚಿಕ್ಕ ಕರ್ಕೊಂಡೋಗಿ ರಾಘಣ್ಣ ಹೋಗಿ ಅಂತ ಹೇಳಿದ್ರು. ಸೊ ಅಲ್ಲಿಂದ ನಮ್ಮ ಜರ್ನಿ, ಮಾಲಾಶ್ರೀ ಅವ್ರ ಜರ್ನಿ ಸ್ಟಾರ್ಟ್ ಆಯಿತು. ಯಜಮಾನ್ರ ಮನೆಗೆ ಕಮ್ಮಿ ಆಯಿತು. ಸೊ ಹಾಗೆ ಹೋಗ್ತಾ ಹೋಗ್ತದೆ ಎಪ್ಪತ್ತೊಂಬತ್ತು ಪಿಕ್ಚರ್ ಕೆಲಸ ಮಾಡಿದೆ.
ಮಾಲಾಶ್ರೀ ಅವ್ರದ್ದು ಎಪ್ಪತ್ತೊಂಬತ್ತು ಸಿನಿಮಾನ?
ಎಪ್ಪ ಮಾಲಾಶ್ರೀ ಅವ್ರು ಒಬ್ಬರದೇ ಎಪ್ಪತ್ತೊಂಬತ್ತು ಚಿತ್ರ ನಾನು ಮೇಕಪ್ ಮ್ಯಾನಾಗಿ ಕೆಲಸ ಮಾಡಿದೆ.
ಓಕೆ, ಮತ್ತೆ ನಾವು ಕೇಳಿದೀವಿ ಒಂದಿಂದಲೇ ಮೂರ್ನಾಲ್ಕು ಸಿನಿಮಾ ಶೂಟಿಂಗ್ ಇರ್ತಾ ಇತ್ತಂತ.
ತೆಲುಗು ಏ ಒಂದಿನಕ್ಕೆ ನಾಲ್ಕು ಪಿಕ್ಚರ್ ಶೂಟ್ ಮಾಡಿದ್ದೀವಿ ಮೇಡಮ್. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ಒಂದು, ಹನ್ನೆರಡುವರೆಯಿಂದ ಮೂರು ಗಂಟೆವರೆಗೂ ಒಂದು, ನಾಲ್ಕೂವರೆಯಿಂದ ಏಳು ಗಂಟೆವರೆಗೂ ಒಂದು, ಏಳರಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ಶೂಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಇದು ನಲ್ವತ್ತೆಂಟು ಗಂಟೆ ರಾಮಾಚಾರಿ ಶೂಟ್ ಮಾಡಿದ್ವಿ ಪೈಲಸಲ್ಲಿ.
ನಿದ್ದೆ ಇಲ್ದಂಗೆ.
ನಿದ್ದೆ ಇಲ್ದಂಗೆ ಮಾಡಿದ್ವಿ. ಅದು ಮನಗಿರೋ ಸರ್ ಕ್ಲೈಮ್ಯಾಕ್ಸ್ ಸೀನು, ಏನೇ ಮನಗಿದ್ರು ಏನೇ ಇದ್ರೂ ಸ್ಟ್ರೈನ್ ಸ್ಟ್ರೈನ್ ಅಂತಾನೆ.
ಹ್ಞೂ
ಫಾರ್ಟಿ ಏಯ್ಟ್ ಅವರ್ಸ್ ವರ್ಕ್ ಮಾಡಿದ್ರು ನಮ್ಮ ಮೇಡಮ್ಮು.
ಹೌದು.
ನಾವು ಫಾರ್ಟಿ ಏಯ್ಟ್ ಅವರ್ಸ್ ಕೆಲಸ ಮಾಡಿದ್ವಿ.
ಓಕೆ.
ಮೈಸೂರಲ್ಲಿ ಬುರುಡೆ ಬುರುಡೆ ಸಾಂಗ್ ತೆಗೆದು ಆ ಕರೆಂಟ್ ಹೊಡಿಯೋದೊಂದು ಶಾಟ್ ಇದೆ ಬಿಸ್ಕೆಟ್ ಫ್ಯಾಕ್ಟ್ರಿಲಿ, ಅದನ್ನು ಮೈಸೂರಿ ಮೈಸೂರಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ಶೂಟ್ ಮಾಡ್ಕೊಂಡು ಆಮೇಲೆ ಪ್ಯಾಕಪ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದೊಂದು ಹದಿನಾಲ್ಕು ದಿನದಲ್ಲಿ ಪಿಕ್ಚರ್ ಆಯ್ತು ಅದು. ಟೋಟಲ್ ರಾಮಾಚಾರಿ ಪ್ರೊಡಕ್ಷನ್ನು ಹದಿನಾಲ್ಕು ಫೋರ್ಟೀನ್ ಟು ಫಿಫ್ಟೀನ್ ಡೇಸ್ ಅಷ್ಟೇ ಪಿಕ್ಚರು.
ರ ಅಷ್ಟು ಬೇಗ ಮುಗೀತು? ಓಕೆ,
ಸೊ ಆ ಥರ ಎಲ್ಲ ನಾವು ಕೆಲಸ ಮಾಡಿದ್ವಿ.
ಅಂದರೆ ಒಂದು ಸೀನ್ಗೂ ಮತ್ತೊಂದು ಸೀನ್ಗೂ ಮೇಕಪ್ ಎಲ್ಲ ತುಂಬ ಡಿಫ್ರೆಂಟ್ ಇರುತ್ತೆ, ಶೇಡ್ಸ್ ಎಲ್ಲ.
ಅಲ್ಲ ಮಾಡಲೇಬೇಕಲ್ವಾ. ಈಗ ಗೆಟಪ್ ಚೇಂಜ್ ಇತ್ತು, ಹುಡುಗನ ರಾಣಿ ಮಹಾರಾಣಿ ಮಾಡಿದ್ವಿ, ಅದರೆಲ್ಲ ಡಬಲ್ ಗೆಟಪ್ ಇರುತ್ತೆ, ಡಬಲ್ ಗೆಟಪ್ಗೆ ಡಬಲ್ ಗೆಟಪ್ ಮಾಡಲೇಬೇಕಲ್ವಾ. ಸೊ ನಾನೊಂಥರ ರಾಜನ್ ಥರ ಇದ್ದೆ ಅಲ್ಲಿ. ನನಗಂತೂ ತುಂಬ ಗೌರವ ಇತ್ತು, ತುಂಬ ಪ್ರೀತಿ ಇತ್ತು, ನನ್ನ ಮೇಲೆ ಬೆಲೆ ಭಾಳ ಬೆಲೆ ಇತ್ತು. ಅದರಿಂದ ಏನೇ ಆದರೂ ಒಂದು ಪರ್ಚೇಸ್ ಮಾಡಬೇಕಾಗಲಿ, ಒಂದು ಏನೇ ಮಾಡಬೇಕು, ಚಂದ್ರು ಚಂದ್ರು ಚಂದ್ರು.
ಫುಲ್ ಫ್ರೀಡಮ್ ಇತ್ತು ನಿಮಗೆ.
ಈಗ ನಂದು ತುಂಬ ಫ್ರೀಡಮ್ ಇತ್ತು. ನನಗೂ ಮೊನ್ನೆ ನಂದೊಂದು ಯೂಟ್ಯೂಬ್ ಚಾನಲ್ ಮಾಡಿದಾಗ ಇಂಟರ್ವ್ಯೂ ಮಾಡಿದರು. ನಾವು ಹಿಂಗೆ ಅನ್ನಂಗಿಲ್ಲ, ಚಂದ್ರು ತಂದು ಕೊಡ್ತಾಯಿದ್ರು. ಹಿಂಗೆ ಅನ್ನ ಮಾತಾಡಿದ್ರೆ ಸಾಕು, ಅದೇನೋ ಒಂದು ಐಟಮ್ ಬರೋದು ಆ ಥರ ಎಲ್ಲ ತುಂಬ ಒಂದು ಬಾಂಡಿಂಗ್ ತುಂಬ ಬೆಳೀತು. ನಮ್ಮ ಮನೆಗೆ ಬರೋರು, ನಮ್ಮ ಮನೇಲಿ ಪ್ರೀತಿಯಾಗಿರೋರು. ಅಷ್ಟು ದೊಡ್ಡ ಹೀರೋಯಿನ್ ಅಂತ ಯಾವತ್ತೂ ಜಂಬ ಇರಲಿಲ್ಲ. ನಮ್ಮ ಮನೆಗೆ ಬಂದ್ಬಿಟ್ಟು ನಮ್ಮ ಮನೇಲಿ ಊಟ ಮಾಡಿ, ನಮ್ಮ ತಾಯಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಿದ್ರಲ್ಲ, ಸೊ ಎಲ್ಲ ತೊಗೊಂಡೋಗಿ ಕೊಡ್ತಿದ್ವಿ. ನಮ್ಮ ಮನೆಗೆ ಬರೋರು, ನಮ್ಮ ಮನೇಲಿ ತಿನ್ನೋರು, ಒಂಥರ ಮನೆ, ನಮ್ಮ ಮನೆ, ನನ್ನ ತಂಗಿಗೆ ಥರ ಆ ಹುಡುಗಿ, ಆ ಲೆವೆಲ್ಗೆ ನಾವು ಅವ್ರ ಮನೇಲಿದ್ದು ಎಲ್ಲ ಬೆಳೆದ್ವಿ. ಬೆಳೀತಾ ಬರ್ತಾ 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 ಹಿಂಗೆ ಸ್ವಲ್ಪ ರಾಜಕೀಯಗಳಿದ್ದೇ ಇರುತ್ತೆ ಎಲ್ಲೇ ಆದರೂ.
ಎಷ್ಟು ಸಿಗ್ತಾಯಿತ್ತು ಸರ್ ನಿಮಗೆ ಮಂತ್ಲಿ ಪೇಮೆಂಟಾ?
ಅಲ್ಲ ಅಲ್ಲ ಅವಾಗ ಪಿಕ್ಚರ್ಗೆ ಒಂದು ಪೇಮೆಂಟ್ ಮೂರು ಸಾವಿರ, ಐದು ಸಾವಿರ, ಏಳು ಸಾವಿರ, ಹತ್ತು ಸಾವಿರ ಆ ಥರ ಎಲ್ಲ ತೊಗೊಂಡಿದ್ದೀವಿ. ಪಾಪ ಪ್ರೊಡ್ಯೂಸರ್ಗಳೇನೋ ಒಂಚೂರು ಖರ್ಚಿಗೆ ಕೊಡೋರು, ಬೇಗ ಕರ್ಕೊಂಬನ್ನಿ ಸರ್ ಒಂದು ಅರ್ಧ ಗಂಟೆ, ನಿಮ್ಮ ಹತ್ತು ನಿಮಿಷ ಕೂಡ ಒಂದು ಡೇಟ್ ಇತ್ತು ಆ ಕಾಲದಲ್ಲಿ.
ಹಂಗಂದ್ರೆ ಮ್ಯಾನೇಜರ್ ಆಗಿನೂ ನೀವು ವರ್ಕ್ ಮಾಡಿದ್ದೀರಾ?
ಮಾಡಿದ್ವಿ ಮಾಡಿದ್ದೀವಿ ಮೇಡಮ್. ನಾನೊಬ್ಬನ ಮಾತೇ ಕೇಳ್ತಾ ಇದ್ದೆ, ನಾನೊಬ್ಬನೇ ಬೆಡ್ರೂಮ್ಗೆ ಹೋಗ್ತಿದ್ದೆ ಮೇಡಮ್, ಅದು ಎಬ್ಬಿಸ್ತಿದ್ದಿದ್ದು ನಾನೇ. ನಮ್ಗೆ ಅಷ್ಟು ಅವ್ರ ಮೇಲೆ ನಂದು ಅವ್ರದ್ದು ಬಾ ತುಂಬ ಬಾಂಧವ್ಯ ಇತ್ತು. ಆಮೇಲೆ ನಮ್ಮ ಮಾತಿಗೆ ಅಷ್ಟೇ ಬೆಲೆ ಇತ್ತು. ಸೊ ಹಿಂಗೆ ಅದು ಒಂದು ನಮ್ಮ
ಅವಾಗ ಆ ಟೈಮಲ್ಲಿ ಅವರು ತುಂಬ ಫೇಮಸ್ ಮತ್ತು ಪೀಕಲ್ಲಿ ಇದ್ರಲ್ಲ ಸರ್.
ಹೌದು, ಅಲ್ಲ ಪೀಕಲ್ಲಿದ್ದಿದ್ದು ಒಂದು ಕಡೆ, ಪೀಕಲ್ಲಿದ್ದರು ಅನ್ನೋದಕ್ಕಿಂತ ಏ ನಮ್ಗೆ ಊಟ ಹಾಕಿ ಅವ್ರು ಊಟ ಮಾಡ್ತಿದ್ರು. ನಾವು ಅವ್ರ ರೂಮ್ ಇದ್ರೆ ರೂಮ್ ಪಕ್ಕದಲ್ಲಿ ನಮ್ಗೆ ರೂಮ್ ಕೊಡ್ತಾಯಿದ್ರು. ಆಮೇಲೆ ಅವ್ರಿಗೇನು ಕಾರಿತ್ತು, ನಾನು ಒಂದು ಎರಡು ಕಾರ್ ಇಟ್ಕೊಂಡಿದ್ದೆ ಆ ಟೈಮಲ್ಲಿ ಪ್ರೊಡಕ್ಷನ್ಗೋಸ್ಕರ. ಸೊ ಎಲ್ಲ ಮಾಡಿದ್ವಿ, ತುಂಬ ಚೆನ್ನಾಗಿದ್ವಿ, ತುಂಬ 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 ಚೆನ್ನಾಗಿದ್ವಿ. ಕಂಟಿನ್ಯೂಸ್ ತೆಲುಗು, ತಮಿಳ್ ಪಿಕ್ಚರು ಎಲ್ಲ ಮಾಡಿದ್ವಿ. ಇನ್ನೇನು ಹಿಂದಿಗೆ ಹೋಗಬೇಕಾಗಿತ್ತು. ಸೊ ಆ ಗ್ಯಾಪಲ್ಲಿ ಏನಾಯಿತು ಅಂದರೆ ನಮ್ಮ ಮೇಡಮ್ ಅವ್ರಿಗೆ ಇದ್ದಕ್ಕಿದ್ದಂಗೆ ಪಿಕ್ಚರ್ ಇಲ್ದಂಗೆ ಆಯಿತು. ಸ್ವಲ್ಪ ದಪ್ಪ ಬೇರೆ ಆಗಿಬಿಟ್ರು. ಆವಾಗ ಜಿಂದಾಲ್ ಅಡ್ಮಿಟ್ ಆದರು, ಒಂದು ಟ್ವೆಂಟಿ ಒನ್ ಡೇಸ್ ಏನೋ ಅಡ್ಮಿಟ್ ಆಗಿದ್ರು ಆಗ. ಆವಾಗ ಅಂದರೆ ನಾನು ಹೇಳ್ತಾರೆ ಟೂ ತೌಸಂಡ್ ಟ್ವೆಲ್ ಟ್ವೆಲ್ ಅಲ್ಲ ಟ್ವೆಲ್ ಜನವರಿ ಫೆಬ್ರವರಿ ಆ ಟೈಮಲ್ಲಿ ನಾನು ಒಂದು ಹೋಟ್ಲು ಮಾಡಿಬಿಡೋಣ, ಒಂದು ಮೊಬೈಲ್ ಕ್ಯಾಂಟೀನ್ ಮಾಡೋಣ ಅಂತೇಳಿ ನನ್ನ ಫ್ರೆಂಡ್ ಗಾಡಿ ಒಂದು ಈಸ್ಕೊಂಡು ಆಟೋ ಅದನ್ನು ತೊಗೊಂಡು ಆವಾಗಲೇ
ಅಷ್ಟೊತ್ತಿಗೆ ಎಷ್ಟು ವರ್ಷ ಆಗಿತ್ತು ನಿಮ್ಮದು ಇಂಡಸ್ಟ್ರಿ ಜರ್ನಿ ಎಲ್ಲ ಸೇರಿ?
ಇಂಡಸ್ಟ್ರಿ ಒಂದು ಹತ್ತು ವರ್ಷ ಆಗಿ ಎಂಟು ವರ್ಷ ಆಗಿತ್ತು.
ಓಕೆ,
ಸೊ ಎಲ್ಲ ಆದಮೇಲೆ ನಾನು ಇದನ್ನು ಮಾಡೋಣ ನೋಡೋಣ ಅಂತ ಟೆಸ್ಟ್ ಮಾಡಿದೆ. ಅಷ್ಟರೊಳಗೆ ಒಂದು ತೆಲುಗು ಪಿಕ್ಚರ್ ಬಂದ್ಬಿಡ್ತು. ಸೊ ತೆಲುಗು ಪಿಕ್ಚರ್ ಕೊಟ್ಟರೆ ನಿಲ್ಲಿಸ್ಬಿಟ್ಟೆಪ್ಪು ನಿಲ್ಲಿಸ್ಬಿಟ್ಟೆ. ಸ್ವಲ್ಪ ದಿನ ಹಂಗೆ ಆಯ್ತಾಯಿತು, ನಡೀತಾಯಿತ್ತು. ನಾವಿಬ್ಬರು ನಮಗಿಬ್ಬರು ನಮ್ಮ ಕಂಪ್ನೀಲಿ ತಿರ್ಗಾ ತಿರ್ಗಾ ಮಾ ಮಾಲಾಶ್ರೀ ಮಾಲಾಶ್ರೀ ತಂಗಿ ಶ್ರೀ ರಾಘವೇಂದ್ರ ರಾಜ್ಕುಮಾರ್ ಅವರು ಆ ಪಿಕ್ಚರ್ ಮಾಡ್ತಿದ್ದಾಗ ಚಿ ಉದಯಶಂಕರ್ ಅವ್ರು ಬೇರೆ ಆಗ ಆ ಟೈಮಲ್ಲೇ ತೀರೋದ್ರು ಆ ಪಿಕ್ಚರ್ ಟೈಮ್ಗಳಲ್ಲಿ. ಒಂದಿನ ಏನೋ ಒಂದು ಸೂಕ್ಷ್ಮವಾಗಿ ಅವ್ರ ಆಂಟಿ ಅಂತಿದ್ದಾರೆ, ಅವರು ಒಂದು ಮಾತೊಂದು ದಾರ ನನಗೊಂಥರ ಅದು ಹಂಗೂ ಅಲ್ಲ ಹಿಂಗೂ ಅಲ್ಲ ಅನ್ನೋ ಥರ ಇತ್ತು. ನಾನು ಅದಕ್ಕೆ ಅವ್ರಿಗೆ ಹೇಳಿದೆ, ನನಗೇನು ತೊಂದರೆ ಇಲ್ಲಮ್ಮ, ನಾನು ಬದುಕಲು ನೂರಾರು ದಾರಿ ಇದೆ, ನೀವು ಬದುಕಲು ನಿಮಗೆ ದಾರಿ ಇದೆ, ನನಗೇನು ಬೇಜಾರಿಲ್ಲ, ಬೇಡ ಅಂದರೆ ನಾನು ಈಗಲೇ ಹೋಗ್ತೀನಿ, ಬೇಡ ಅನ್ನೋ ಮಟ್ಟಕ್ಕೆ ಬಂದಾಗ ನಾನು ಹೋಗ್ತೀನಿ ಬಿಡಿ ಅಂದೆ.
ಬೇಡ ಅನ್ನೋ ಮಟ್ಟಕ್ಕೆ.
ಸೊ ಆಯಿತು ಅಂತ ಒಂದು ಹದಿನೈದು ದಿನ ಆದಮೇಲೆ ನಂಗೆ ನಂಗೆ ಮೇಡಮ್ ನಂಗೆ ಇನ್ಫಾರ್ಮ್ ಮಾಡಿದ್ರು, ಚಂದ್ರು ನಾನು ಹೇಳ್ದಂಗೆ ನೀವು ಬನ್ನಿ, ಬರೋಕ್ಕೆ ಹೋಗ್ಬೇಡಿ ಅಂತ. ಸುಮ್ಮನೆ ರಾಜಕೀಯ ಆಗಿದ್ದು, ನಾನೇನು ತಪ್ಪು ಇಲ್ಲ ಪಪ್ಪು ಇಲ್ಲ, ಸುಮ್ಮನೆ ಅದೇ ಆಯಿತು ಬಿಡಿ. ಬಂದು ಬ್ಯಾಂಡ್ ಹೋಗೋದು ಬರೋದು ಇಲ್ಲ ಏನಿರಲಿಲ್ಲ, ಕಮ್ಮಿ ಆಗಿತ್ತು. ಒಂದಿನ ರಾತ್ರಿ ಫೋನ್ ಮಾಡಿದ್ರು, ಚಂದ್ರು ಒಂದು ಹನ್ನೊಂದು ಗಂಟೆ ಇರಬೇಕು, ನನಗೆ ತಿರ್ಗಾ ನೀನು ನನ್ನ ಜೊತೆ ಕೆಲಸ ಮಾಡಬೇಕು, ನೀನು ಬರಲೇಬೇಕು. ಇಲ್ಲ ಬರಲ್ಲ, ನಾನು ಬರಲ್ಲ. ನಾನು ಅಷ್ಟೊತ್ತು ಓನರ್ ಆಗಿ ಹೋಟ್ಲು ಮಾಡಿಬಿಟ್ಟಿದ್ದೆ. ಈ ಹೋಟ್ಲು ಇಲ್ಲೇ ಮಲ್ಲಿಗೆ ಹಾಸ್ಪಿಟ್ಲ್ ಎದುರುಗಡೆ ಒಂದು ಚಿಕ್ಕದಾಗಿ ಅಲ್ಲಿ ಬಿಟ್ಟಿದ್ದ ತಕ್ಷಣ ರಾಘಣ್ಣವ್ರಿಗೊಂದು ಮಾತು ಹೇಳಿ, ಸರ್ ನಾನೇನೋ ಒಂದು ಹೋಟ್ಲು ಮಾಡ್ತಾಯಿದ್ದೀನಿ ಫುಟ್ಪಾತಲ್ಲಿ, ಏನೋ ಒಂದು ಮಾಡ್ಕೊಂಡು ನಾನು ಬದುಕ್ತೀನಿ, ನಾನು ಸಿನಿಮಾ ಅಲ್ಲಿ ಬಿಟ್ಟೆ, ಕೆಲಸ ಬಿಟ್ಟೆ. ಆಯಿತು ಚಂದ್ರು, ಯಾವಾಗನ ಬೇಜಾರಾದರೆ ನನ್ನ ಜೊತೆ ಬಾ, ನಾನು ಫಂಕ್ಷನ್ ಗಿಂಕ್ಷನ್ಗೆ ಹೋಗೋಣ ಹಂಗೆ ಹಿಂಗೆ ಅಂತ ಕರೆದು. ಇನ್ನು ನಾವು ಬದುಕಬೇಕಲ್ವಾ, ಇನ್ನು ಅಲ್ಲಿ ಬದುಕೋದು ಇಲ್ಲಿ ಹೋಗೋದು ಫಂಕ್ಷನ್ಗೆ ಹೋದರೆ ಅದೇ ಜೀವನ ನಡೆದೋಗುತ್ತೆ, ನಾವು ಬದುಕೋದು ಹೆಂಗೆ ಅಂತ ಹೇಳಿ ಇಲ್ಲೊಂದು ಚಿಕ್ಕದಾಗಿ ಒಂದು ಹೋಟ್ಲು ಮಾಡಿದೆ. ದೇವ್ರ ಪುಣ್ಯಕ್ಕೆ ಫುಟ್ಪಾತಲ್ಲಿ ಒಂದೊಂದೇ ಮೆಟ್ಲು ಹತ್ಕೋತಾ ಎಲ್ಲ ಚಿಕನು ಮಟನು ಮುದ್ದೆ ರೈಸು ಮಟನ್ ಸಾರು ಬೇಳೆ ಸಾರು ಎಲ್ಲ ನಮ್ಮ ಮನೇಲಿ ನಮ್ಮ ತಂಗಿದಿರೆಲ್ಲ ಇದ್ರಲ್ಲ, ಎಲ್ಲ ಮಾಡಿಕೊಡೋರು.
ಫುಟ್ಪಾತ್ ಅಲ್ಲ? ಏನು ಫಸ್ಟ್ ಐಟಮ್ಸ್ ಎಲ್ಲ ಏನೇನು? ಕೆಲಸದವರು ಹ್ಞೂ ಹ್ಞೂ
ನಮ್ಮ ಹೋಟ್ಲುಗಳು, ನಮ್ಮ ಸ್ನೇಹಿತರುಗಳು, ಅಕ್ಕಪಕ್ಕದ ಮನೆ ಹುಡುಗರು ಅವಾಗೆಲ್ಲ ಸ್ವಲ್ಪ ಹೆಲ್ಪ್ಗಳು ಮಾಡಿದ್ರು. ನಮ್ಮ ಫ್ರೆಂಡ್ ಒಬ್ಬ ಯುವರಾಜ್ ಅಂತ ಇದ್ದ, ಅವನ ಕಲ್ಯಾಣ ಅವ್ರದ್ದು ಒಂದು ಸಾಂಗ್ಗಳೆಲ್ಲ ಬರ್ಸಿ ಒಂದು ಅವಾಗೆಲ್ಲ ಕ್ಯಾಸೆಟ್ ಮಾಡೋದು ಒಂದು ಇದಿತ್ತು, ಅದ್ರಲ್ಲಿ ಮಾಡಿದ್ದ.
ಹ್ಞೂ
ಪಾಪ ಸ್ವಲ್ಪ ಲಾಸ್ ಆಗಿದ್ದ. ಹಿಂಗೆ ಮನೋಹರ್ ಅವ್ರ ಮನೆಗೆ ಬಂದು ಪರಿಚಯ ಆಗಿದ್ದ. ಆ ಹುಡುಗ ಒಂದು ಸಖತ್ ಹೆಲ್ಪ್ ಮಾಡ್ದೆ ಒಂದು ಆರು ತಿಂಗಳು. ಹಾಗೆ ನಡ್ಕೊಂಡು ಬಂದು ನಡ್ಕೊಂಬಂದು ನಡ್ಕೊತ ಬರ್ತಾ ಇದ್ದಾಗ ನೈಂಟಿ ಸೆವೆನಲ್ಲಿ ತಿರ್ಗಾ ಬಂದರು. ಬಂದ್ಬಿಟ್ಟು ರಾತ್ರಿ ಫೋನ್ ಮಾಡಿದರು ಒಂದೇ, ಬೆಳಿಗ್ಗೆ ಇಮಿಡಿಯೇಟಾಗಿ ಕಾರ್ ತೊಗೊಂಡು ಹೋಟ್ಲ್ ಹತ್ರ ಬಂದರು.
ಓ,
ನೀವು ಬರಲೇಬೇಕು, ಅದೇನಾಗುತ್ತೆ ಆಗಲಿ, ನಾನು ಇದ್ದೀನಿ ಬನ್ನಿ ಅಂದರು. ಹಂಗೂ ಅವ್ರು ಹೇಳಿದ ಪ್ರೀತಿಗೆ ಅಷ್ಟು ಉದ್ದ ಇಲ್ಲ, ಅದು ದೊಡ್ಡವ್ರು ಇಲ್ಲಿ ಮನೆಯವ್ರಿಗೂ ಬಂದವ್ರೆ ಅಂದರೆ ನಮ್ಮ ಜಾಗದವ್ರಿಗೂ ಬಂದರೆ ನಾವು ಮಾಡಲೇಬೇಕು, ನಮ್ಮ ಕರ್ತವ್ಯ ಅಂತೇಳಿ ಮಾಡಿದೆ.
ಅಷ್ಟೊತ್ತಿಗೆ ಎಷ್ಟು ದಿನ ಆಯಿತು ಹೋಟೆಲ್ ಸ್ಟಾರ್ಟ್ ಮಾಡಿ?
ಒಂದು ನಾಲ್ಕು ವರ್ಷ ಆಗಿತ್ತು, ಗ್ಯಾಪ್ ಇತ್ತು, ಬಂದಿತ್ತು ಬಂದಿತ್ತು ಎಲ್ಲ ಒಂದು ಚೆನ್ನಾಗಿದ್ವಿ.
ಓ, ನಾಲ್ಕು ವರ್ಷ ಆಗಿತ್ತು. ಒಂದು ಹಂತಕ್ಕೆ ಬಂದಿತ್ತು ಹೋಟೆಲ್.
ಒಂದು ಫೋರ್ ಇಯರ್ಸ್ ಆಯಿತು, ಹಿಂಗೆಲ್ಲ ನಡೀತು. ಒಂದಿನ ಕರೆದ್ರು, ಹಂಗೆ ಒಂದು ಮೂರು ಪಿಕ್ಚರ್ ಕೆಲಸ ಮಾಡಿದೆ.
ಅದಾದ ನಂತರನೂ ಇದು ಹೋಟೆಲ್ ಕ್ಲೋಸ್ ಮಾಡಿಬಿಟ್ರಿ?
ಅದಾದಮೇಲೂ ಮೂರು ಪಿಕ್ಚರ್ ಕೆಲಸ ಮಾಡಿದೆ. ಅಯ್ಯ ಇಲ್ಲ ಇಲ್ಲ ಇಲ್ಲ, ನಮ್ಮ ಅಣ್ಣ ಗಿಣ್ಣ ನಮ್ಮ ತಂದೆ ನಮ್ಮ ತಾಯಿ ಎಲ್ಲ ನೋಡ್ಕೋತಾಯಿದ್ರು.
ಹ್ಞೂ.
ಮಧ್ಯಾಹ್ನ ಟೂ ಅವರ್ಸ್ ವ್ಯಾಪಾರ ಅಲ್ವಾ, ಹೆಂಗೋ ನಡ್ಕೊಂಡು ಹೋಗ್ತಾಯಿತ್ತು. ನಾನು ಬರ್ತಾಯಿದ್ದೆ ಶೂಟಿಂಗ್ ಇಲ್ಲದೆ ಅಂದರೆ. ನಾನು ಲೊಕೇಶನಲ್ಲಿ ಇರೋದು ಕಮ್ಮಿ, ಹೊರಗಡೆ ಸುತ್ತೋದು ಜಾಸ್ತಿ. ಆ ಪ್ರೊಡ್ಯೂಸರ್ ಏನೋ ಕೊಡಬೇಕು, ಇಲ್ಲೇನೋ ಹೋಗಬೇಕು, ಅವ್ರದ್ದೇನೋ ಡೇಟ್ ಕೇಳಿ ಹೇಳ್ಬಿಟ್ಟು ಬರಬೇಕು, ಹೈದ್ರಾಬಾದಿಗೆ ಹೋಗಬೇಕು, ಬಾಂಬೆಗೆ ಹೋಗಬೇಕು, ಆ ಥರ ಎಲ್ಲ ತುಂಬ ಇತ್ತು. ಆ ಥರ ಎಲ್ಲ ಇದ್ದಾಗೆಲ್ಲ ಹೋಗಿ ಬರೋದು, ಫ್ಲೈಟ್ಗಳಲ್ಲಿ ಸುತ್ತೋದು ಇವೆಲ್ಲ ಜಾಸ್ತಿ ಇತ್ತು. ಹಿಂಗೆ ನಡ್ಸ್ಕೊಂಡು ಹೋಗ್ತಿದ್ದೆ. ಒಂದು ಮೂರು ಪಿಕ್ಚರ್ ಮಾಡಿದೆ, ಯಾಕೋ ಬೇಜಾರಾಗಿ ಬಿಟ್ಬಿಟ್ಟೆ.
ಮತ್ತೆ ಬೇಜಾರಾಯ್ತಾ ಸರ್? ಯಾಕೆ?
ಅಲ್ಲ ಬೇಡ ಅಂತ ಓನರ್ ಆಗಿಬಿಟ್ಟಿದ್ವಲ್ಲ, ಕೆಲಸ ಮಾಡೋಕ್ಕಾಗ್ತಿಲ್ಲ, ಹೋಟ್ಲಲ್ಲಿ ಯಾರೂ ನೋಡ್ಕೊಳೋರಿಗೆ ಇರ್ತಾ ಇರಲಿಲ್ಲ.
ಹಾಗಾಗಿ.
ಆ ಗ್ಯಾಪಲ್ಲಿ ಬೇಡ ಅಂದ್ಬಿಟ್ಟು ನಾನು ಮಾಡಿದೆ. ಅದು ಹಂಗೆ ಬಂತು. ಟೂ ತೌಸಂಡ್ ಫೋರ್ವರೆಗೂ ಹೋಟ್ಲು ಮಾಡ್ಕೊ ಫೋರ್ವರೆಗೂ ಹೋಟ್ಲು ಮಾಡ್ತಾಯಿದ್ದೆ.
ಫೋರಲ್ಲಿ ಆ ಬಿಲ್ಡಿಂಗ್ ಒಬ್ಬರು ಪರ್ಚೇಸ್ ಮಾಡಿದ್ರು ಮಲ್ಲಿಗೆ ಹಾಸ್ಪಿಟಲ್ ಅವರೇ. ಸೊ ಇನ್ನು ಮುಂದೆ ಅಲ್ಲಿ ಮಾಡೋಕ್ಕಾಗಲ್ಲ ಅನ್ನೋ ಥರ ಆಯಿತು. ಅದು ಸಾಕು, ಅಷ್ಟೊತ್ತು ಸೆಟ್ಲಾಗಿದ್ದೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.